ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಯಾರ ಹೆಸರಿಡಬೇಕು ಎನ್ನುವ ವಿಚಾರ ಇದೆಯಲ್ಲ, ಸಾಕಷ್ಟು ರೀತಿಯ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನ್ ಹೆಸರನ್ನ ಇಡಬೇಕು ಎನ್ನುವ ವಿಚಾರದಲ್ಲೂ ಕೂಡ ಗೊಂದಲಗಳಿದೆ, ವಿವಾದಗಳಿದೆ. ಈ ಬಗ್ಗೆ hubballi ಯಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಟಿಪ್ಪು ಹೆಸರಿಡಬೇಕು ಅನ್ನೋದು ಪ್ರಸಾದ್ ಅಬ್ಬಯ್ಯ ಅವರ ಅಭಿಪ್ರಾಯ. ಟಿಪ್ಪು ಹೆಸರಿಡುವ ಬಗ್ಗೆ ಸರ್ಕಾರ ತೀರ್ಮಾನ ಇನ್ನೂ ಮಾಡಿಲ್ಲ. ಶಾಸಕರು ಅಭಿಪ್ರಾಯ ಹೇಳಿದ್ದಾರಷ್ಟೇ, ಅದೇ ಅಂತಿಮವಲ್ಲ. ಪ್ರಸಾದ್ ಅಬ್ಬಯ್ಯ hubballi ಯ ಕಾಂಗ್ರೆಸ್ ಶಾಸಕರವರು. ಪ್ರಸಾದ್ ಅಬ್ಬಯ್ಯ ಅವರು ಹೇಳಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅದೇ ಅಂತಿಮ ಅಂತ ಹೇಳಲಿಕ್ಕಾಗೋದಿಲ್ಲ. ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಾರೆ.
ತೀರ್ಮಾನ ಮಾಡಿದೀವ?
ಸರ್, ಸಂಸತ್ ಮೈಸೂರು ಏರ್ಪೋರ್ಟ್ ವಿಮಾನ ನಿಲ್ದಾಣಕ್ಕೆ
ಆ ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ ಸಂಸತ್ತಿನ ಲೋಪ ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಿದ್ದಾರೆ.
ನಾವು ಸರ್ಕಾರ ಯೋಚನೆ ತೀರ್ಮಾನ ಮಾಡಿದೀವ? ಅವ್ರ ಅಭಿಪ್ರಾಯ ಹೇಳಿದ್ದಾರೆ.